ಅನ್ಯ ಮತಸ್ಥರು ಕ್ಷೌರಿಕ ಕೆಲಸ ಮಾಡುವುದನ್ನು ವಿರೋಧಿಸಿ ಸವಿತಾ ಸಮುದಾಯದವರು ತಹಸೀಲ್ದಾರ್ಗೆ ಮನವಿ. ಚಿಂತಾಮಣಿ ತಾಲೂಕಿನ ನಗರದಲ್ಲಿ ಬೇರೆ ರಾಜ್ಯಗಳಿಂದ ಅನ್ಯ ಸಮುದಾಯಕ್ಕೆ ಸೇರಿರತಕ್ಕಂಥವರು ಕೆಲವರು ಫ್ರಾಂಚೈಸಿಗಳ ರೂಪದಲ್ಲಿ ಕ್ಷೌರಿಕ ಸೆಲೂನ್ಗಳನ್ನು ತೆರೆದು ಕೆಲಸ ನಿರ್ವಹಿಸುವುದನ್ನು ಖಂಡಿಸಿ ಇಂದು ನೂರಾರು ಸಂಖ್ಯೆಯಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ನಗರದ ಕೆಲವೆಡೆ ಫ್ರಾಂಚೈಸಿಗಳ ರೂಪದಲ್ಲಿ ಅನ್ಯ ಮತಸ್ಥರು ಸೆಲೂನ್ ಅಥವಾ ಪಾರ್ಲರ್ಗಳನ್ನು ತೆಗೆದು ಬೇರೆ ರಾಜ್ಯಗಳು ಅನ್ಯ ಮತಸ್ಥರಿಗೆ ಸೇರಿರತಕ್ಕಂಥವರು ಕ್ಷೌರಿಕ ವೃತ್ತಿಯನ್ನು ಮಾಡುತ್ತಿರುವುದು ಖಂಡನೀಯ. ನಮ್ಮ ತಾತ ಮುತ್ತಾತೆಯಂದಿರ ಕಾಲದಿಂದಲೂ ಸಹ ಕ್ಷೌರಿಕ ವೃತ್ತಿಯನ್ನು ಮಾಡಿಕೊಂಡು ಬರುತ್ತಿದ್ದು ನೈಜ ಕುಲಬಾಂಧವರಿಗೆ ಅನ್ಯಾಯವಾಗುತ್ತಿದೆ. ಪ್ರತಿಭಟನಾಕಾರರು ಈ ಸಂದರ್ಭದಲ್ಲಿ ಆರೋಪಿಸಿದರು. ಒಂದು ವೇಳೆ ಈ ರೀತಿಯಲ್ಲಿ ಅವರು ಮುಂದುವರಿಸಿಕೊಂಡೋದರೆ ನಮಗೆ ಹೊಟ್ಟೆಪಾಡಿಗೆ ತೊಂದರೆ ಆಗ್ತವೆ. ಹಾಗಾಗಿ ಕೂಡಲೇ ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನಾಕಾರರು ಈ ಸಂದರ್ಭದಲ್ಲಿ ಪ್ರತಿಭಟನೆ ಮೂಲಕ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆಯಲ್ಲಿ ಸವಿತಾ ಸಮಾಜದ ಮುಖಂಡರಾದಂತಹ ತಾಲೂಕು ಅಧ್ಯಕ್ಷ ಶಬರೀಶ್ ಸೇರಿದಂತೆ ತಾಲೂಕು ಸವಿತಾ ಸಮಾಜಕ್ಕೆ ಸೇರಿರತಕ್ಕಂತಹ ಮುಖಂಡರು, ಸದಸ್ಯರು ಉಪಸ್ಥಿತರಿದ್ದರು.
ಮಾಡುತ್ತಿದ್ದಾರೆ. ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ವ್ಯಾಪಾರಗಳಾಗುತ್ತಿಲ್ಲ. ಸಣ್ಣ ಪುಟ್ಟ ಅಂಗಡಿಗವರು ಬಾಡಿಗೆ ಕಟ್ಟೋದಕ್ಕೂ ಆಗ್ತಾ ಇಲ್ಲ. ನಮ್ಮ ಕುಲಕಸುಬಿನಿಂದ ಜೀವನ ಮಾಡುತ್ತಿರುವ ನಮಗೆ ದೊಡ್ಡ ದೊಡ್ಡ ಕಂಪ್ನಿಗಳು ಬಂದು ಅನ್ಯಾಯ ಮಾಡುತ್ತಿದ್ದಾರೆ. ಇದನ್ನು ತಡೆಗಟ್ಟಬೇಕಂತ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಹತ್ರ ಮನವಿ ಕೊಡ್ತಾ ಇದ್ದೀವಿ. ದೊಡ್ಡ ದೊಡ್ಡ ಕಂಪ್ನಿಗಳು ಬಂದು ಅನ್ಯಾಯ ಮಾಡ್ತಿರೋದ್ರಿಂದ ಇವತ್ತು ನಮ್ಮ ಮನವನ್ನೇ ಸ್ವೀಕರಿಸಿ ಮಾನ್ಯ ತಹಸೀಲ್ದಾರ್ ಸಾಹೇಬರು ದೊಡ್ಡ ದೊಡ್ಡ ಕಂಪ್ನಿಗೆ ಅವ್ರನ್ನ ತಮ್ಮ ಹತ್ರ ಕರೆಸ್ಕೊಂಡು ನಮ್ಗೆ ನ್ಯಾಯ ಕೊಡಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ. ದೊಡ್ಡ ದೊಡ್ಡ ಸೆಲೂನ್ ಮಾಡಿಬಿಟ್ಟು ಬೇರೆ ರಾಜ್ಯದಿಂದ ಕೆಲಸಗಾರನ ಕರ್ಸ್ಬಿಟ್ಟು ಕಂಪ್ನಿ ಥರ ಮಾಡ್ತಾ ಇದ್ದಾರೆ. ಆ ಕಂಪ್ನಿ ಥರ ಮಾಡೋದಕ್ಕೆ ತಾವು ಅವಕಾಶ ಕೊಡಬಾರ್ದಂತ ತಮ್ಮಲ್ಲಿ ಅಂತ ಕಂಪ್ನಿಗಳು ಬಂದ್ಬಿಟ್ರೆ ಅಕ್ಕಪಕ್ಕ ಸಣ್ಣ ಪುಟ್ಟ ಅಂಗಡಿಯವ್ರ ಜೀವನ ಮಾಡ್ತಾರೆ.
ಇಲ್ಲ ಸರ್, ಯಾವುದೇ ಜಾತಿ ಆಗಲಿ.
ಇಪ್ಪತ್ತು ಸ್ವಲ್ಪ ದಿನದಿಂದ ಇಲ್ಲಿ ಇನ್ನೂರೈವತ್ತು ಫ್ಯಾಮಿಲಿ ಬದುಕ್ತಾ ಇದೆ ಸರ್.
ಒಬ್ರು ಮಾತಾಡಿ.
ಇವರು ಬೇರೆ ಇದು ಈ ಕಡೆಯಿಂದ ಬಂದು ಮ್ಯಾಕ್ಸಿಮಮ್ ಅಂದ್ರೆ ಇವರು ಕೆಲಸ ಮಾಡೋರಲ್ಲ, ಇವರು ಕೆಲಸ ಬಂಡವಾಳ ಹಾಕಿ ಬೇರೆಯವ್ರ ನಿಂತು ಮಾಡಿಸ್ತಾ ಇರೋದು. ಅದರಿಂದ ನಮ್ಗೆ ಭಾರಿ ತೊಂದರೆ ಆಗ್ತಾ ಇದೆ. ಅದನ್ನ ನಾವು ಸರ್ ಮೂರು ದಿನದಿಂದ ಕಂಪಲ್ಸರಿ ನಾವು ಬಂದ್ ಮಾಡ್ತಾ ಇದ್ದೀವಿ.
ಕಾನೂನು ಅವಕಾಶ ಇದೆಯಾ ಇಲ್ಲ ಅನ್ನೋದನ್ನ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ. ಯಾಕಂದರೆ ಇದು ಒಂದು ತಾಲೂಕು ವಿಚಾರ ಅಲ್ಲ, ಇದೇ ಸ್ಟೇಟಲ್ಲಿರುವಂಥ ವಿಚಾರ. ಹಾಗಾಗಿ ಈ ದಿನ ಏನು ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ವತಿ ಚಿಂತಾಮಣಿ ತಾಲೂಕು ಶಾಖೆಯಿಂದ ಏನು ಕೊಟ್ಟಿದ್ದಾರೆ, ಈ ಒಂದು ಬೇರೆ ಮತಸ್ಥರು ಸಲೂನ್ಗಳನ್ನು ಮಾಡಬಾರ್ದು, ನಮಗೆ ತೊಂದರೆ ಆಗ್ತಾ ಇದೆ, ನಮಗೆ ಇದೇ ಒಂದು ವೃತ್ತಿಯಾಗಿದೆ, ಈ ವೃತ್ತಿನೇ ನಂಬ್ಕೊಂಡು ನಮ್ಮ ಕುಟುಂಬಗಳಿದೆ ಅಂತ ಏನು ಒಂದು ಮೆಮೊರ ಮೆಮೊರಂಡಮ್ ಕೊಡ್ತಾ ಇದ್ದಾರೆ. ಇದನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ, ಆ ಆ ಮೂಲಕ ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಕೆಲಸ ಮಾಡ್ತೀನಿ. ನಮ್ಮ ಕಡೆಯಿಂದ ಹಾಂ ಉಸ್ತುವಾರಿ ಸಚಿವರಿಗೂ ಕೂಡ ನಾವು ಈ ಒಂದು ವಿಚಾರನ ತಿಳಿಸಿ ನೋಡೋಣ, ಇದಕ್ಕೆ ಏನು ಸರ್ಕಾರದ ವತಿಯಿಂದ ಕಾನೂನು ಅಡಿಯಲ್ಲಿ ಏನು ಅವಕಾಶ ಇದೆ.
ದೊಡ್ಡ ದೊಡ್ಡ ದುಡ್ಡಿರೋ ಅಂತವ್ರು ಬಂದು ಬಂಡವಾಳ ಹಾಕಿ ಬೇರೆ ಕರೆಸಿ ಆ ಕೆಲಸ ಮಾಡೋದ್ರಿಂದ ನಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ. ಜೀವನ ನಡ್ಸೋಕ್ಕೂ ಕಷ್ಟ ಆಗ್ತಾ ಇದೆ. ಏನೋ ಸಣ್ಣ ಪುಟ್ಟ ನಮ್ಗೆ ಯಾವುದೇ ಅಧಿಕಾರಿಗಳಿಂದ, ಯಾವುದೇ ಸರ್ಕಾರದಿಂದ ನಮ್ಗೆ ಅನುದಾನಗಳು ಸಿಗೋದಿಲ್ಲ, ನಮ್ಗೆ ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ. ಹಂಗಾಗಿ ಕಷ್ಟನೇ ಜೀವನ, ನಮ್ಮ ಜೀವನನೇ ಕಷ್ಟ ದುಡ್ಕೊಂಡು ಜೀವನ ಮಾಡುವಂಥ ಸ್ಥಿತಿಯಲ್ಲಿ ಬೇರೆ ಬೇರೆಯವರು ಕೆಲಸ ಮಾಡೋದ್ರಿಂದ ನಮ್ಗೆ ತುಂಬಾ ತುಂಬಾ ತೊಂದರೆ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಒಂದು ಮನವಿ ನಮ್ಗೆ, ನಮ್ಮಿಂದ ನಿಮ್ಮ ಮನವಿ, ನಮ್ಗೆ ಇಲ್ಲಿರೋರು ದುಡ್ಕೊಳೋ ತಿನ್ಕೊಳೋ ಅಂತ ಅವಕಾಶ ಮಾಡಿಕೊಟ್ರೆ ನಿಮ್ಮಿಂದ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ದಯವಿಟ್ಟು ಈ ಒಂದು ಮನವಿ ಸಹಕರಿಸಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.